ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳ ಸಾಮೂಹಿಕ ಶವಗಳನ್ನು ಹೂತಿಟ್ಟ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಅಪ್ಡೇಟ್ಸ್ ಇದೆ ಅಂತ, SIT ವಿಚಾರಣೆ ಎಲ್ಲಿಗೆ ಬಂತು, ಜೊತೆಗೆ ಕಂಪ್ಲೀಟ್ ಆದಂಥ ವಿವರಣೆ, ಚಿನ್ನಯ್ಯ ಉಲ್ಟಾ ಹೊಡೆದಿದ್ದಕ್ಕೆ ಈಗಾಗಲೇ ಮತ್ತೊಂದು ತನಿಖೆಯನ್ನು ಶುರು ಮಾಡಲಿಕ್ಕೆ SIT ಕೂಡ ಮುಂದಾಗ್ತಾ ಇದೆಯಾ ಅನ್ನೋ ಅಚ್ಚರಿ ಮಾಹಿತಿಗಳ ಜೊತೆಗೆ ಇವತ್ತು ಬಂದಿದ್ದೀನಿ. ಕಂಪ್ಲೀಟ್ ಆಗಿ ವಿಡಿಯೋವನ್ನು ನೋಡ್ತಾ ಹೋಗಿ. ಈಗಾಗಲೇ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ಸಂಘಟನೆಗಳು ನ್ಯಾಯ ಸಮಾವೇಶಗಳನ್ನು ಮಾಡ್ತಾ ಅಲ್ಲಲ್ಲಿ ನಿಗೂಢವಾಗಿ ನಡೀತಾ ಇರ್ತಕ್ಕಂಥ ಧರ್ಮಸ್ಥಳದ ಅಕ್ರಮಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸೋ ಕೆಲಸವನ್ನು ಮಾಡ್ತಾ ಇವೆ. ಇತ್ತ ಕಲಬುರಗಿಯಲ್ಲೂ ಕೂಡ ಅತೀ ದೊಡ್ಡ ಸಮಾವೇಶದ ಮುಖಾಂತರವಾಗಿ ವೇದವಲ್ಲಿ, ಪದ್ಮಲತಾ, ಸೌಜನ್ಯ ಪ್ರಕರಣಗಳ ನಗ್ನ ಸತ್ಯಗಳನ್ನು ತಿಳಿದುಕೊಳ್ಳಿಕ್ಕೆ SIT at least interest ತೋರಿಸಬೇಕು, ಮುಂದಾಗಬೇಕು ಅಂತ ಹೇಳಿ ಆಗ್ರಹಿಸಿದ್ರು. ಇತ್ತೀಚೆಗೆ ನಡೆದಂಥ ಬೆಂಗಳೂರಿನ ಫ್ರೀಡಂ ಪಾರ್ಕ್ನ ನ್ಯಾಯ ಸಮಾವೇಶ ಭಾಳ ಅಚ್ಚುಕಟ್ಟಾಗಿ ನಡೀತು. ಎಲ್ಲರೂ ಕೂಡ ಸೇರಿದ್ರು. ಅನೇಕ ಪ್ರತಿಭಟನಾಕಾರರು, ಒಂದು ಕಡೆ ಮಾಧ್ಯಮಗಳ ವಿರುದ್ಧವಾಗಿಯೇ ತಿರುಗಿಬಿದ್ದಂಥ ಸ್ಥಳೀಯರು, ಸೌಜನ್ಯ ಪರ ಹೋರಾಟಗಾರರು, ಆ ಥರದ ಒಂದು ವಿಚಲಿತ ಘಟನೆಗೂ ಕೂಡ ಅಲ್ಲಿ ನಡೀತು. ಇನ್ನೊಂದು ಕಡೆ ಚಿನ್ನಯ್ಯ ಸುಳ್ಳು ಸಾಕ್ಷಿಯನ್ನು ನುಡಿದಿದ್ದಾನೆ ಅನ್ನೋ ಗೊಂದಲದ ನಡುವೆಯೂ ಕೂಡ ಗಿರೀಶ್ ಮಟ್ಟಣ್ಣನವರ್ ಹಾಗೂ ನವೀನ್ ಸೂರಂಜೆ ಇತರ ಅನೇಕ ಹೋರಾಟಗಾರರ ನೇತೃತ್ವದಲ್ಲಿ ಹೋರಾಟಗಳು ಮಾತ್ರ ನಿಲ್ತಾ ಇಲ್ಲ. ಎಲ್ಲ ಗೊಂದಲಗಳ ನಡುವೆ chinnayya ಹೇಳಿಕೆಗಳ ಆಧಾರದ ಮೇಲೆ SIT ಮತ್ತೊಂದು ಹೊಸ ತನಿಖೆ ಶುರು ಮಾಡೋದಾಗಿ ನಿರ್ಧರಿಸಿದೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ಪೋಸ್ಟ್ನಲ್ಲಿ ಒಂದು ವರದಿ ಪ್ರಕಟವಾಗಿದೆ. SIT ತನಿಖೆಯನ್ನು ಇಲ್ಲಿಗೆ ನಿಲ್ಲಿಸಲಾಗುತ್ತೆ ಅನ್ನುವ ಚರ್ಚೆಗಳಲ್ಲಿ ಯಾವುದೇ ಹುರುಳಿಲ್ಲ ಅನ್ನೋದು ಇದರ ಮುಖಾಂತರವಾಗಿ ಸ್ಪಷ್ಟವಾಗ್ತಾ ಇದೆ. ಈಗಾಗಲೇ SIT team ಸರ್ಕಾರಕ್ಕೆ ಮಧ್ಯಂತರ ವರದಿಯನ್ನು ಸಲ್ಲಿಸಲಾಗಿದೆ ಅನ್ನೋ ಗಾಳಿ ಸುದ್ದಿಗಳು ಕೇಳಿಬರ್ತಾ ಇದ್ವು. ಇದೀಗ ಧರ್ಮಸ್ಥಳ ಕೇಸ್ನಲ್ಲಿ SIT ಯಾವುದೇ ಮಧ್ಯಂತರ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಕೆ ಮಾಡಿಲ್ಲ ಅನ್ನೋ ಮಾಹಿತಿಗಳು ಹೊರಬಿದ್ದಿರೋದು. ಇದರ ಬೆನ್ನಲ್ಲೇ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ BNSS 2023ರ ಸೆಕ್ಷನ್ 183 ಅಡಿಯಲ್ಲಿ ಈಗಾಗಲೇ ಬೆಳ್ತಂಗಡಿಯ ನ್ಯಾಯಾಲಯದಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ದಾಖಲಿಸಲಾದಂಥ ಆರೋಪಿ chinnayya ಹೊಸ ಹೇಳಿಕೆಯ ಕುರಿತು ಮತ್ತೊಂದು ಹೊಸ ತನಿಖೆ ಶುರುವಾಗುತ್ತೆ ಅನ್ನೋ ಸ್ಫೋಟಕ ಮಾಹಿತಿ ಹೊರಗೆ ಬರ್ತಾ ಇದೆ. ಅಂತಿಮವಾಗಿ SIT ಮುಂದಿನ ನಡೆ ಈ ಎಲ್ಲ ಗೊಂದಲಗಳನ್ನು ಪರಿಹರಿಸಬೇಕಾಗಿದೆ. ಏನು ಮಾಡುತ್ತೆ, ಮುಂದೆ ಏನು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನೋದು ಆಧಾರದ ಮೇಲೆ ಈಗ ಹೇಳ್ತಾ ಇರ್ತಕ್ಕಂಥ ಈ ಹೊಸ ಚರ್ಚೆಗಳು ಅದೆಲ್ಲದಕ್ಕೂ ಕೂಡ ತೆರೆ ಎಳೆಯುತ್ತೆ. ಚಿನ್ನಯ್ಯ ಕೊಟ್ಟ ಹೊಸ ಹೇಳಿಕೆಯಲ್ಲಿ ಏನಿದೆ ಹಾಗಾದರೆ? ಇನ್ಯಾವ ಅಚ್ಚರಿ ಮಾಹಿತಿಗಳನ್ನು ಆತ ಬಾಯ್ಬಿಟ್ಟಿದ್ದಾನೆ? ಸೌಜನ್ಯ ಕೇಸ್ ಬಗ್ಗೆಯೂ ಕೂಡ ಸರಣಿ ವಿಡಿಯೋಗಳಲ್ಲಿ ಆತ ಮಾತನಾಡಬೇಕಾದ್ರೆ ಅನೇಕ ಆಶ್ಚರ್ಯಕರ ಮಾಹಿತಿಗಳನ್ನು ಹೊರ ಹಾಕಿರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂತೆ SIT ಯಾವುದಾದ್ರೂ ಹೊಸ ಲೀಡ್ ಸಿಕ್ಕಿದೆಯಾ SIT ಟೀಮ್ಗೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗುತ್ತೆ. ಯಾಕೆಂದರೆ ಆತ ಅನೇಕ ಮಾಹಿತಿಗಳನ್ನು ಹಂಚ್ಕೊಳ್ತಾ ಹೋಗಿದ್ದಾನೆ. ಒಂದೊಂದು ಒಂದೊಂದು ವಿಡಿಯೋಗಳು ಬಿಟ್ಟ ರೀತಿಯಾಗಿ ಹೊರಗೆ ಬರ್ತಾ ಇದ್ದಾವೆ. ಅವನ್ನೆಲ್ಲವನ್ನು ಕೂಡ ನೋಡಿದಾಗ ಒಂದಿಲ್ಲೊಂದು ಆಶ್ಚರ್ಯ ಕೂಡ ಆಗುತ್ತೆ. ಯಾಕೆಂದರೆ ಇದೇ ದೊಡ್ಡವರ ಕುಟುಂಬದಲ್ಲಿ ಯಾರಿಗೋ ಒಬ್ಬರಿಗೆ ಏಡ್ಸಿತ್ತು ಅನ್ನೋ ವಿಚಾರವಾಗಿ ಕೂಡ ಆತ ಚರ್ಚೆ ಮಾಡ್ತಾ ಹೋಗ್ತಾನೆ. ಸೌಜನ್ಯ ಕೇಸ್ನಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನು ಕೂಡ ಚರ್ಚೆ ಮಾಡ್ತಾ ಹೋಗ್ತಾನೆ. ಎಲ್ಲೋ ಒಂದು ಕಡೆ SIT ತನಿಖೆ ಶುರು ಆಗ್ತಿದ್ದಾಗೆ ಆತ ಉಲ್ಟಾ ಹೊಡೆದ್ಬಿಟ್ನಾ ಅನ್ನೋದೇ ದೊಡ್ಡ ಮಟ್ಟದ ಚರ್ಚೆ. ಆದರೆ ಧರ್ಮಸ್ಥಳ ಪ್ರಕರಣದಲ್ಲಿ ಇಲ್ಲಿಯವರೆಗೂ ಕೂಡ ಯಾವುದೇ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿಲ್ಲ ಅನ್ನೋ ಅಚ್ಚರಿ ಮಾಹಿತಿ ಹೊರಗೆ ಬಿದ್ದಿರುವುದು. ಇದೇ ಆಧಾರದಲ್ಲಿ chinnayya ಹೊಸ ಸ್ಟೇಟ್ಮೆಂಟ್ ಮೇಲೆ ಮತ್ತೊಂದು ದಿಕ್ಕಿನಲ್ಲಿ ತನಿಖೆ ಸಾಗಲಿದೆ ಅನ್ನೋ ನಿರ್ಧಾರಕ್ಕೆ ಏಕಾಏಕಿಗೆ ಏನಾದರೂ SIT ಮುಂದೆ ಬರುತ್ತಾ?
ಆ ರೀತಿಯಾಗಿ ಹೇಳಲಿಕ್ಕೂ ಆಗೋದಿಲ್ಲ. ಯಾಕೆ ಅಂದರೆ ಈಗಾಗಲೇ ಒಂದು ಸರಿ ಫೂಲ್ ಮಾಡಿಬಿಟ್ಟಿದ್ದಾನೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಅದನ್ನು ಪರಿಶೀಲನೆ ಮಾಡಬೇಕಾಗತ್ತೆ. ಈಗಾಗಲೇ ಆತನ ಮೇಲೆ ಸುಳ್ಳು ಸಾಕ್ಷ್ಯ ನುಡಿದ ಆಧಾರದ ಮೇಲೆ ಕೇಸ್ ಕೂಡ ದಾಖಲಾಗಿದೆ. ಆದರೆ ಆತನಿಗೆ ಕಾನೂನಾತ್ಮಕವಾಗಿ ಭರವಸೆ ಸಿಕ್ಕರೆ, SIT ಆತನಿಗೆ ಧೈರ್ಯ ತುಂಬಿದ್ದೇ ಆದರೆ ಮತ್ತಷ್ಟು ಸತ್ಯವನ್ನು, ಸಂಗತಿಗಳನ್ನು, ನಗ್ನ ಸತ್ಯಗಳನ್ನು, ನಿಗೂಢ ಅಚ್ಚರಿ ಸ್ಫೋಟಕ ಮಾಹಿತಿಗಳನ್ನು ಆತ ಮ್ಯಾಜಿಸ್ಟ್ರೇಟ್ ಮುಂದೆ 183 ಸ್ಟೇಟ್ಮೆಂಟ್ನಲ್ಲಿ ಒಪ್ಕೊಂಡಿದ್ದರೆ, ಆ ಥರದ ಸಾಧ್ಯತೆಗಳಿದ್ದರೆ ಅದಕ್ಕೋಸ್ಕರವಾಗಿಯೇ ಮತ್ತೊಂದು ಹೊಸ ತನಿಖೆಯನ್ನು ಶುರು ಮಾಡಬಹುದು. ಈಗಾಗಲೇ 3 ದಿನಗಳ ಕಾಲ ವಿಡಿಯೋ ರೆಕಾರ್ಡಿಂಗ್ ಹಾಗೂ ಸ್ವಇಚ್ಛಾ ತಪ್ಪೊಪ್ಪಿಗೆ ಹೇಳಿಕೆಗಳಾಗಿರ್ಬೋದು, ಆತನ ಸ್ಟೇಟ್ಮೆಂಟ್ ಆಗಿರ್ಬೋದು ನಿರಂತರವಾಗಿ ದಾಖಲಿಸಲಾಗ್ತಾ ಇದೆ. chinnayya ಹಳೆ ಹೇಳಿಕೆಗಳ ಆಧಾರದ ಮೇಲೆ ಅನೇಕ ದೂರುಗಳು ಮತ್ತೆ ಮತ್ತೆ ಸಲ್ಲಿಕೆ ಆಗ್ತಾ ಇರೋದ್ರಿಂದ ಇದು ಮತ್ತೆ ಟ್ವಿಸ್ಟ್ ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಆತನ ವಿಡಿಯೋಗಳಲ್ಲಿ ಬಿಚ್ಚಿಟ್ಟಿರ್ತಕ್ಕಂಥ ರಹಸ್ಯ ಮಾಹಿತಿಗಳ ಆಧಾರದ ಮೇಲೆ ದೂರುಗಳು ಕೂಡ ಸಲ್ಲಿಕೆ ಆಗ್ತಾ ಇರೋದ್ರಿಂದ ಈಗಾಗಲೇ ಈ ಕೇಸ್ನಲ್ಲಿ ಯಾವುದೇ ಷಡ್ಯಂತ್ರಗಳಾಗಲಿ ಪಿತೂರಿ ಆಗಲಿ ಇಲ್ಲ ಅನ್ನೋದು ಕೋರ್ಟ್ ಮುಂದೆ ಸಾಬೀತಾಗಿಬಿಟ್ಟಿದೆ. ಯಾಕೆಂದರೆ SIT ಪರ ವಕೀಲರಾದಂಥ ಜಗದೀಶ್ ಅವರೇ ಕೋರ್ಟ್ನಲ್ಲಿ ಒಪ್ಕೊಂಡ್ಬಿಟ್ಟಿದ್ದಾರೆ ಹೈಕೋರ್ಟ್ನಲ್ಲಿ, ಇದು ಯಾವುದೇ ಪಿತೂರಿ ಅಲ್ಲ, ಷಡ್ಯಂತ್ರ ಅಲ್ಲ, ಆದರೆ ಸುಳ್ಳು ಹೇಳಿಕೆಗಳನ್ನು ಚಿನ್ನಯ್ಯ ಕೊಟ್ಟಿದ್ದಾನೆ ಅನ್ನೋ ಆಧಾರದ ಮೇಲೆ. ಇನ್ನೊಂದು ಕಡೆ ಗಿರೀಶ್ ಮಟ್ಟಣ್ಣವರು, mahesh thimaroddy, Abhishek United Media, Jayanth ಅವರು, ಸಮೀರ್ ಅವರು, ಇವರೆಲ್ಲರ ಹೇಳಿಕೆಗಳನ್ನು ಕಲೆ ಹಾಕ್ತಾ ಇರೋದ್ರಿಂದ ಒಂದು ಇವರೆಲ್ಲರೂ ಕೂಡ ಒಟ್ಟಾಗಿ ನಂಬಿ ಬಂದಿದ್ದು chinnayya ಸ್ಟೇಟ್ಮೆಂಟ್ಗೆ. ಆದರೆ ಇದು ಯಾವುದು ಕೂಡ ಪಿತೂರಿ ಆಗಿರಲಿಲ್ಲ, ಷಡ್ಯಂತ್ರವಾಗಿರಲಿಲ್ಲ, ಆ ಥರದ ಫಂಡಿಂಗ್ ಕೂಡ ಬಂದಿರಲಿಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿದೆ. ಈ ಕೇಸ್ ನೇರಾನೇರವಾಗಿ ಚಿನ್ನಯ್ಯ ಸುಳ್ಳು ಸ್ಥಳಗಳನ್ನು ಪತ್ತೆ ಹಚ್ಚಿದ ಆರೋಪದಲ್ಲಿ ಆತನ ಕುತ್ತಿಗೆಗೆ ಬಂದಿರೋದು ನಿಮಗೆಲ್ರಿಗೂ ಕೂಡ ಗಮನಿಸ್ತಾ ಇದ್ವಿ. ಆದರೆ ಮ್ಯಾಜಿಸ್ಟ್ರೇಟ್ ಮುಂದೆ ಆತ ಏನು ಹೇಳಿದ್ದಾನೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಕೆಲವು ದಿನಗಳ ಹಿಂದೆ ಇದೇ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು ತನಿಖೆಯಿಂದಾಗಿ ಸತ್ಯ ಹೊರಹೊಮ್ಮಿದೆ ಅಂತ ಹೇಳ್ಕೊಂಡಿದ್ರು. SIT ರಚನೆ ಮಾಡಿದ್ದಕ್ಕಾಗಿ ಸರ್ಕಾರಕ್ಕೆ ಧನ್ಯವಾದಗಳನ್ನು ಕೂಡ ಅರ್ಪಿಸಿದ್ರು. ಆದರೆ ಈ ಕೇಸ್ನಲ್ಲಿ ಇನ್ನೂ ಕೂಡ ನಿಗೂಢವಾದಂಥ ಸತ್ಯಾಂಶಗಳು ಬರಲಿಕ್ಕೆ ಸಾಕಷ್ಟು ಸಮಯದ ಅಗತ್ಯವಿದೆ ಅನ್ನಲಾಗ್ತಾ ಇದೆ. ಸ್ನೇಹಿತರೆ, ಇನ್ನೂ ಅಚ್ಚರಿಯ ವಿಷಯ ಅಂದರೆ ಧರ್ಮಸ್ಥಳದ ವೈಶಾಲಿ ಲಾಡ್ಜ್ನಲ್ಲಿ 2018ರಲ್ಲಿ ನಿಧನರಾದಂಥ ದಂಪತಿಗಳು ಅವರು ಒಂದು ಡೆತ್ ನೋಟ್ನಲ್ಲಿ ಬರ್ಕೊಂಡ್ಬಿಟ್ಟಿದ್ರು, ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥ ಕೊಳೆಯನ್ನು ಇದೇ ವೀರೇಂದ್ರ ಹೆಗ್ಗಡೆ ಅವರಿಂದ ಮಾತ್ರ ಸ್ವಚ್ಛ ಮಾಡಲಿಕ್ಕೆ ಸಾಧ್ಯ ಅಂತ ಬರ್ಕೊಳ್ಳಾಗಿತ್ತು. ಅದು ಅನೇಕ ವಿಷಯಗಳನ್ನು ಹೊರ ಹಾಕ್ತಾ ಇರೋದು, ಅದ್ರ ಬಗ್ಗೆ ಗೊಂದಲಗಳು ಕೂಡ ಇದೆ, ಇನ್ನೊಂದಿಷ್ಟು ಕನ್ಫ್ಯೂಷನ್ಸ್ಗಳಿದೆ, ಕ್ಲಾರಿಟಿ ಸಿಗ್ತಾ ಇಲ್ಲ. ಅದು ಕೂಡ ಮೃತ್ಯುಂಜಯ ಪಾಟೀಲ್ 60 ವರ್ಷ ವಯಸ್ಸು, ನೇತ್ರಾವತಿ ಎಂ 55 ವರ್ಷ ವಯಸ್ಸಿನ ಮಹಿಳೆ ಅಂತ ಗುರುತಿಸಲಾದಂಥ ದಂಪತಿಗಳು ಪ್ರಮುಖ ಕಾಂಗ್ರೆಸ್ ನಾಯಕರ ನಿಕಟ ಸಂಬಂಧಿಗಳು ಕೂಡ ಆಗಿದ್ದರು. 2018ರಲ್ಲಿ ಪ್ರಾಣವನ್ನು ತೆತ್ತಿದ್ದು. ಮೇ 10, 2018ರಂದು ಆನ್ಲೈನಲ್ಲಿ ಪ್ರಕಟವಾದಂಥ ಟೈಮ್ಸ್ ಆಫ್ ಇಂಡಿಯಾ ರಿಪೋರ್ಟ್ ಪ್ರಕಾರ ಈ ದಂಪತಿಗಳು ಮೇ 7ರಂದು ವೈಶಾಲಿ ಅತಿಥಿ ಗೃಹದಲ್ಲಿ ಕೊಠಡಿಗೆ ಅಂತ ಹೇಳಿ ಬಾಡಿಗೆ ಪಡ್ಕೊಳ್ತಾರೆ. ಅದಾದ ನೆಕ್ಸ್ಟ್ ಡೇನೆ ಶವ ಪತ್ತೆ ಆಗ್ತಾರೆ. ಆದರೆ ಅವರು ಪ್ರತಿಕ್ರಿಯಿಸಿದ ನಂತರ, ಅಂದರೆ ಲಾಡ್ಜ್ ಉಸ್ತುವಾರಿ ಬಾಗಿಲು ಹೊಡೆದು ನೋಡ್ತಾರೆ, ದಂಪತಿಗಳು ಹಾವೇರಿ ಜಿಲ್ಲೆಯ ಬ್ಯಾಡಗಿಯವರು ಅಂತ ಗೊತ್ತಾಗುತ್ತೆ. ಅವರು ಬರೆದಿಟ್ಟಂಥ ಪತ್ರದಲ್ಲಿ ಹಣ ಮತ್ತು ಮದ್ಯದ ಮುಕ್ತ ಹರಿವಿನಿಂದಾಗಿ ರಾಜಕಾರಣಿಗಳು ಮತ್ತು ರಾಜಕೀಯವು ತುಂಬ ಕೆಳಮಟ್ಟಕ್ಕೆ ಹೋಗಿಬಿಟ್ಟಿದೆ. ಇದು ಪ್ರಜಾಪ್ರಭುತ್ವವನ್ನೇ ಹಾಳು ಮಾಡ್ತಾ ಇದೆ. ಈ ಬೆಳವಣಿಗೆಗಳಿಂದ ನಾವು ಅತೃಪ್ತರಾಗಿದ್ದೀವಿ ಮತ್ತು ಧರ್ಮಸ್ಥಳದ ಧರ್ಮಾಧಿಕಾರಿ ಡಿ ವೀರೇಂದ್ರ ಹೆಗ್ಗಡೆ ಅವರಿಂದ ಮಾತ್ರ ಇದನ್ನು ಶುದ್ಧೀಕರಣ ಮಾಡಲಿಕ್ಕೆ ಸಾಧ್ಯ. ಘಟನೆಗೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗುತ್ತೆ. ಆ ಥರದ ಒಂದು ಲೆಟರ್ ಸಿಗುತ್ತೆ ಅಷ್ಟೇ. ಅದರ ದಂಪತಿಯ ಸಂಬಂಧಿಕರೊಬ್ಬರು ಇದೇ ಬೆಂಗಳೂರು ಪೋಸ್ಟ್.ಕಾಮ್ಗೆ ಮಂಗಳೂರು ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಯ ನಂತರ ಶವಗಳನ್ನು ಹಸ್ತಾಂತರಿಸಿದ ಘಟನೆಯ ಸಂಬಂಧಪಟ್ಟಾಗ ಒಂದಿಷ್ಟು ಮಾಹಿತಿಗಳನ್ನು ಹೇಳ್ಕೊಳ್ತಾರೆ. ಅದು ಬೆಚ್ಚಿ ಬೀಳಿಸುವ ಸಂಗತಿ ಅಂತ ಅನ್ನಲಾಗ್ತಾ ಇದೆ. ಯಾಕೆಂದರೆ ದಂಪತಿಗಳು ತುಂಬ ಸಂತೋಷವಾಗಿದ್ದರಂತೆ, ತುಂಬ ಹ್ಯಾಪಿ ಮೋಡಲ್ಲಿದ್ದರಂತೆ. ಆದರೆ ಅಲ್ಲಿ ಅದು ಯಾಕೆ ಆ ರೀತಿಯಾಗಿ ಪತ್ತೆಯಾದರು ಅನ್ನೋದು ಆಶ್ಚರ್ಯಕರವಾಗಿತ್ತು. ಆ ರೀತಿಯಾದಂಥ ಲೆಟ್ರ್ ಬರೆಯುವಂಥ ಯಾವುದೇ ಕಾರಣಗಳು ಕೂಡ ಇರಲಿಲ್ಲ ಅನ್ನೋದು ಕೂಡ ಅವರು ಹಂಚಿಕೊಂಡಿದ್ದಾರೆ. ಇನ್ನು ಸದ್ಯ ಅವರ ಸಂಬಂಧಿಕರು ಮತ್ತು ಮಕ್ಕಳು ಪ್ರಸ್ತುತ ವಿದೇಶದಲ್ಲಿದ್ದಾರಂತೆ. ಅದಕ್ಕೆ ಸಂಬಂಧಪಟ್ಟಾಗೂ ಅನೇಕ ನಿಗೂಢ ಸತ್ಯಾಂಶಗಳು ಹೊರಬರಬೇಕಾಗಿದೆ. ಇನ್ನು ಬೆಳ್ತಂಗಡಿ ಪೊಲೀಸರು 21 ಮತ್ತು 25 ಕೊಟ್ಟಿದ್ದಂಥ ಎರಡು ನೋಟಿಸ್ಗಳು ತಿಮರೋಡಿ ಅವರು ಅರೆಸ್ಟ್ ಆಗ್ತಾರ ಅನ್ನೋ ವಿಚಾರ ಒಂದಿಷ್ಟು ಮಾಹಿತಿಗಳನ್ನು ಹೇಳಲೇಬೇಕು. ಈಗ ಮೂರನೇ ನೋಟಿಸ್ ಸೆಪ್ಟೆಂಬರ್ 29ಕ್ಕೆ, ಅಂದರೆ ಇವತ್ತು ಹಾಜರಾಗುವಂತೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಹಾಜರಾಗಿಲ್ಲ. ತನಿಖೆಗೆ ಸಹಕರಿಸ್ತಾ ಇಲ್ಲ ಅಂತ ಪ್ರಕರಣ ಕೂಡ ದಾಖಲಿಸಬಹುದು. ದಕ್ಷಿಣ ಕನ್ನಡ ಸೆಷನ್ ಕೋರ್ಟ್ಸ್ನಲ್ಲಿ ನಿರೀಕ್ಷಣಾ ಜಾಮೀನು ಅರ್ಜಿ ಕೂಡ ವಿಚಾರಣೆ ನಡೀತಾ ಇದೆ. ಇನ್ನು ತಿಮರೋಡಿ ಮೊಬೈಲ್ ಸ್ವಿಚ್ ಆಫ್ ಆಗಿದೆ, ತಲೆ ಮರೆಸ್ಕೊಂಡಿದ್ದಾರೆ. ಎರಡೆರಡು ಪ್ರಕರಣಗಳಲ್ಲಿ ತಿಮರೋಡಿಗೆ ಸಂಕಷ್ಟ ಇಲ್ಲಿ ಎದುರಾಗುತ್ತಾ ಅನ್ನೋ ಅನುಮಾನಗಳು ದಟ್ಟವಾಗಿ ಕಾಡ್ತವೆ. ಕಾನೂನು ಪ್ರಕಾರವಾಗಿ ಅವ್ರನ್ನ ಬಂಧಿಸೋ ಸಾಧ್ಯತೆ ಅಂತೂ ಖಂಡಿತವಾಗಿ ಇದೆ. ಒಟ್ಟಾರೆಯಾಗಿ ನಾಳೆ ಸೆಪ್ಟೆಂಬರ್ 30ರಂದು ಮಂಗಳೂರು ಸೆಷನ್ಸ್ ಕೋರ್ಟ್ನಲ್ಲಿ ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆ ನಡೆಯುತ್ತೆ. ಅವ್ರಿಗೇನಾದರೂ ಇಂಟ್ರಿಮ್ ಬೇಲ್ ಸಿಕ್ಕರೆ ಅವ್ರು ಸೇಫ್ ಆಗ್ತಾರೆ. ಅದಕ್ಕೋಸ್ಕರವಾಗಿ ಅವ್ರಿಗೆ ತಲೆಮರೆಸ್ಕೊಂಡಿರೋದಂತೂ ಕಾನೂನಾತ್ಮಕವಾದಂಥ ಲಾಭವನ್ನು ಅವ್ರು ಪಡೆದುಕೊಳ್ತಾ ಇದ್ದಾರೆ. ಇನ್ನು ಜಾಮೀನು ಮಂಜೂರು ಆಗದೆ ಹೋದರೆ ಮತ್ತೆ ಬಂಧನಕ್ಕೆ ಕ್ರಮ ಕೈಗೊಳ್ತಕ್ಕಂಥ ಸಾಧ್ಯತೆ ದಟ್ಟವಾಗಿರುತ್ತೆ. ಸೋಮವಾರ ಮಧ್ಯಾಹ್ನವಾದರೂ, ಅಂದರೆ ಇವತ್ತು ಎಲ್ಲೂ ಕೂಡ ವಿಚಾರಣೆಗೆ ತಿಮರೋಡಿ ಹಾಜರಾಗಿಲ್ಲ. ಅವ್ರ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ. ಹಾಜರಾಗುವ ಸಾಧ್ಯತೆಯೂ ಕೂಡ ಕಡಿಮೆ ಅಂತ ಈಗಾಗಲೇ ಪೊಲೀಸ್ನವರು ಹುಡುಕಾಟ ಕೂಡ ತೀವ್ರಗೊಳಿಸಿದ್ದಾರೆ. ಒಂದು ಎರಡು ಟೀಮ್ ಕೂಡ ಮಾಡಿದ್ದಾರೆ. ಇದೆಲ್ಲದರ ನಡುವೆ ಮಾಜಿ ಈ ಮಹೇಶ್ ತಿಮರೋಡಿ ಅವರು ಮತ್ತೆ ಅರೆಸ್ಟ್ ಆಗ್ತಾರೆ ಅನ್ನಲಾಗ್ತಾ ಇದೆಯಲ್ಲ, ಇದೆಲ್ಲದರ ನಡುವೆ ಮಾಜಿ ಅಧ್ಯಕ್ಷರಾದಂಥ ಇದೇ ಧರ್ಮಸ್ಥಳದ ಕೇಶವ್ ಬೆಳಾಲ್, ಪ್ರಭಾಕರ್ ಪೂಜಾರಿ, ಗೀತಾ ಹಾಗೂ ಚಂದನ್ ಕಾಮತ್ ವಿಚಾರಣೆಗೆ ಹಾಜರಾಗಿರೋದು. UDR ಪ್ರಕರಣಗಳಲ್ಲಿ ಶವಹೂತ ಕೇಸ್ಗಳಿಗೆ ಬಿಲ್ ಪಾವತಿಯಾಗಿದ್ದು ಈ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ತನಿಖೆಗೂ ಕೂಡ ಅವ್ರನ್ನ ಕರೆಸಲಾಗಿದೆ. ಈ ಹಿಂದೆಯೂ ಕೂಡ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳ ವಿಚಾರಣೆ, ದಾಖಲೆ ಪರಿಶೀಲನೆ ಎಲ್ಲವೂ ಕೂಡ SIT ಮಾಡಿತ್ತು. ಅದರ ಮತ್ತೆ ಮತ್ತೆ ವಿಚಾರಣೆ ಕರೆಸ್ಕೊಳ್ತಾ ಇದೆ, ತನಿಖೆ ನಡೆಸ್ತಾ ಇದೆ. ಅದರಿಂದ ಒಂದಿಷ್ಟು ಅಚ್ಚರಿ ಮಾಹಿತಿಗಳು ಹೊರಗೆ ಬರ್ಬೋದು. ಇವೆಲ್ಲದರ ನಡುವೆ ಮತ್ತೆ ಗಿರೀಶ್ ಮಟ್ಟಣ್ಣನವರನ್ನು ಕೂಡ ಅರೆಸ್ಟ್ ಮಾಡಬಹುದು ಅನ್ನೋ ಚರ್ಚೆಗಳು ಇನ್ನೊಂದು ಕಡೆ ಸಾಗ್ತಾ ಇವೆ. ನೋಡಿ, ಒಟ್ಟಾರೆಯಾಗಿ ಧರ್ಮಸ್ಥಳ ಇನ್ನೂ ಕೂಡ ನಿಗೂಢ ನಿಗೂಢ ನಿಗೂಢವಾಗೇ ಇದೆ. ಬಹಳಷ್ಟು ಜನಕ್ಕೆ ಅನೇಕ ಸಂಗತಿಗಳ ವಿಚಾರವಾಗಿ ಸಂಶಯಗಳಿರ್ಬೋದು, ಅನುಮಾನಗಳಿರ್ಬೋದು, ಗೊಂದಲಗಳಿರ್ಬೋದು. ಇದೇ ಚಿನ್ನಯ್ಯ ಆರಂಭದಲ್ಲಿ ಒಂದು ವಿಡಿಯೋವನ್ನು 6-7 ವರ್ಷಗಳ ಹಿಂದೆ ಬಿಟ್ಟಾಗ ಇದೇ ಮಹೇಶ್ ತಿಮರೋಡಿ ಅವರು ಮನೆಗೆ ಬಂದು ಹೇಳಿಕೊಂಡಂಥ ಸತ್ಯಾಂಶಗಳಿಗೂ, ಅದಾದ ಮೇಲೆ SIT form ಆದ ನಂತರ ಆತ ಕೊಟ್ಟಂತಹ ಗುರುತಿಸಿದಂಥ ಸ್ಥಳಗಳಿರ್ಬೋದು, ಅದರೆಲ್ಲದರ ನಡುವೆ ಅನೇಕ ಗೊಂದಲಗಳು ಸಹಜವಾಗಿ ಜನರಲ್ಲಿ ಮೂಡುತ್ತೆ. ಯಾಕೆ ಆಗ ಆತ ಆ ರೀತಿಯಾಗಿ ಒಪ್ಕೊಂಡಿದ್ದ, ಈಗ ಯಾಕೆ ಈ ರೀತಿಯಾಗಿ ಒಪ್ಕೊಂಡಿದ್ದಾನೆ ಅಂದರೆ, ನೇರ ನೇರವಾಗಿ ಇದು ಷಡ್ಯಂತ್ರ ಪಿತೂರಿ ಆಗಿದ್ದರೆ ಈಗಾಗಲೇ ಗಿರೀಶ್ ಮಟ್ಟಣ್ಣನವರ್, mahesh thimaroddy ಜೊತೆಗೆ ಅಭಿಷೇಕ್ ಯುನೈಟೆಡ್ ಮೀಡಿಯಾ ಅವರೆಲ್ಲರೂ ಕೂಡ ಅರೆಸ್ಟ್ ಆಗಬೇಕಾಗಿತ್ತು. ಸಮೀರ್ ಅವರ ಮೇಲೆ ಇರ್ತಕ್ಕಂಥ ಪ್ರಕರಣವೇ ಬೇರೆ ಅನ್ನೋದು ನಿಮಗೆಲ್ಲರಿಗೂ ಕೂಡ ಗೊತ್ತಾಗಿದೆ. ಗಿರೀಶ್ ಮಟ್ಟಣ್ಣನವ್ರನ್ನ ವಿಚಾರಣೆ ಕರೆಸಿದಂಥ ಕಾರಣಗಳು ಕೂಡ ಬೇರೆ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ಅಲ್ಲಿರ್ತಕ್ಕಂಥ ಸತ್ಯಾಂಶಗಳನ್ನು, ನಿಗೂಢ ಸತ್ಯಾಂಶಗಳನ್ನು ಬೇಟೆ ಆಡಲಿಕ್ಕೆ ಅಂತ ಹೋದವರು ಎಲ್ಲೋ ಅವರೇ ಬಲುಪಶ ಆಗ್ತಿದ್ದಾರಾ ಅನ್ನೋ ಚರ್ಚೆಗಳು ಕೂಡ ಧರ್ಮಸ್ಥಳ ವಲಯದಲ್ಲೂ ಕೂಡ ನಡೀತಾ ಇದೆ. ಆದರೆ ಎಲ್ಲದಕ್ಕೂ ಕೂಡ SITಯ ಒಂದು ತನಿಖೆ ಏನು ವರದಿಯನ್ನು ಸಲ್ಲಿಸುತ್ತೆ, ಇಲ್ಲಿಯವರೆಗೂ ಅವರು ಯಾವ ಸತ್ಯಾಂಶಗಳನ್ನು ಕಂಡುಕೊಂಡಿದ್ದಾರೆ, ಅಲ್ಲಿ ಯಾರ ದರ್ಪ ಅಥವಾ ಯಾರ ಅಧಿಕಾರದಿಂದ ಈ ಥರದ ನಿಗೂಢ ಪ್ರಕರಣಗಳೆಲ್ಲವೂ ಕೂಡ ಮುಚ್ಚಿ ಹೋಗಿದೆಯಾ ಅಥವಾ ಇದೆಲ್ಲವೂ ಕೂಡ ಪ್ರೇರೇಪಿತ ಪಿತೂರಿನ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಾಗ ಮತ್ತಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.